ಅಕ್ಕ, ಎರಡು ಒಳ್ಳೆ ಹಾರ ಕೊಡಿ.
ಓಹ್, ಏನ್ ಜೋಡಿ ಎಲ್ಲ ಹೊಂಟಿದೆ?
ಮದ್ವೆ ಅಕ್ಕ ನಂದಿವತ್ತು.
ಕದ್ ಮದ್ವೆ ಐತಿದೇನ?
ಹ್ಞೂ ಕಣಕ್ಕ, ನಿಂಗೆಂಗ್ ಗೊತ್ತಾಯ್ತು?
ನಿನ್ನಂತ ಜೋಡಿಗಳಿಗೆ ಎಷ್ಟ್ ಜನಕ್ಕೆ ಹಾರ ಕೊಟ್ಟಿಲ್ಲ ನಾನು, ಆದ್ರೂ ಹಿಡಿಯೋದ್ ಹಿಡ್ದಿದೆ, ಸರಿಯಾಗಿರೋದೇ ಹಿಡ್ದಿದೆ ಬಿಡು.
ಅಕ್ಕ, ನಂದು ಅವಳ್ದು ಹನ್ನೆರಡು ವರ್ಷದ ಲವ್ ಗೊತ್ತಾ?
ಆ ಅಲ್ಲ ಕಣೋ, ಹನ್ನೆರಡು ದಿನಕ್ಕೆ ಬ್ರೇಕಪ್ ಆಗೋ ಈ ಕಾಲದಲ್ಲಿ ಹನ್ನೆರಡು ವರ್ಷ ಮೇಂಟೈನ್ ಮಾಡಿದೀಯ ಅಂದ್ರೆ ಗ್ರೇಟ್ ಬಿಡು ನೀನು.
ಹನ್ನೆರಡು ವರ್ಷ ಹೆಂಗ್ ಕಾಪಾಡ್ಕೊಂಡಿದೀನಿ ನಿಂಗೆ ಗೊತ್ತಾ?
ಅದ್ ಹೆಂಗ ಪಡ್ದೆ ನಮಗೂ ಒಂಚೂರು ಹೇಳ.
ಅದು ನಿಂಗೆ ಹೇಳಕ್ ಆಗಲ್ಲ, ನಂಗೆ ಅರ್ಜೆಂಟ್ ಕೆಲ್ಸ ಇದೆ.
ಮತ್ ಮುಚ್ಕೊಂಡು ಇವಾಗ ಏನ್ ಬೇಕು ಅಂತ ಹೇಳು.
ಆಯ್ತು, ಬೈಬೇಡ, ಕೈ ಮುಟ್ಟಿ ಮದುವೆಗೆ ಎರಡು ಒಳ್ಳೆ ಹೂವಿನ ಹಾರ ಕೊಡು.
ಸರಿ ಆಯ್ತು ಕೊಡ್ತೀನಿ. ಒಂದ್ ಹಾರ ಮುನ್ನೂರು ರೂಪಾಯಿ, ಎರಡ್ ಹಾರಕ್ಕೆ ಆರ್ನೂರು ರೂಪಾಯಿ ಆಗತ್ತೆ.
ಏನ ಆರ್ನೂರು ರೂಪಾಯಿ ಆಗುತ್ತಾ? ಏ, ಅಷ್ಟೆಲ್ಲ ಕೊಡಕ್ಕಾಗಲ್ಲ. ಒಂದ್ ಹಾರಕ್ಕೆ ಎಪ್ಪತ್ತೈದು ರೂಪಾಯಿ, ಎರಡ್ ಹಾರ ಸೇರಿ ನೂರೈವತ್ತು ರೂಪಾಯಿ ಕೊಡ್ತೀನಿ ತಗೋ.
ಏನಂದೆ? ಅಯ್ಯ ಗುಮ್ಚಕ್ಕಿ ಮಗ್ದನೆ. ಅಲ್ಲಕಲ್ಲ, ಹನ್ನೆರಡು ವರ್ಷದಿಂದ ಲವ್ ಮಾಡ್ತಿದ್ದೀನಿ ಅಂತ ಹೇಳ್ತೀಯ, ಮದ್ವೆ ಆಗೋದಕ್ಕೆ ಆರ್ನೂರು ರೂಪಾಯಿ ಖರ್ಚು ಮಾಡಕ್ ಒದ್ದಾಡ್ತೀಯಲ್ಲ, ನೂರೈವತ್ತು ರೂಪಾಯಿಗೆ ಯಾರು ಹಾರ ಕೊಡ್ತಾರ ಹೋಗಲೇ?
ಎರಡ್ ಹಾರಕ್ಕೆ ನೂರೈವತ್ತು ರೂಪಾಯಿ ಕೊಡ್ತೀನಿ, ತಗೊಳಂಗಿದ್ರೆ ತಗೋ, ಇಲ್ಲಾಂದ್ರೆ ಬಿಡು.
ಅಯ್ಯ ಚಿಲ್ರೆ ನನ್ ಮಗನೇ, ನಿನಗ್ ನೂರೈವತ್ತು ರೂಪಾಯಿಗೆ ಹಾಕಿ ಕೊಡೋದಕ್ಕೆ ಇದೇನು ಉಣ್ಣಿ ಹೂವಲ್ ಕಟ್ಟಿರೋ ಹಾರ ಅಲ್ಲಕಲ್ಲ, ಮಲ್ಗೆ ಹೂವಲ್ ಕಟ್ಟಿರೋ ಹಾರ.
ನಮ್ಮೂರಲ್ಲಿ ಮಲ್ಲಿಗೆ ಹಾರಕ್ಕೆ ನೂರೈವತ್ತು ರೂಪಾಯಿನೇ ರೇಟು.
ಹಂಗಾರೆ ಹೋಗ್ ನಿಮ್ಮೂರಲ್ಲೇ ತಗೋ, ಅದು ನಿಮ್ಮೂರು, ಇದು ಬೆಂಗಳೂರು ಕಳ್ಳ, ಇಲ್ಲೆಲ್ಲ ರೇಟ್ ಜಾಸ್ತಿನೇ. ಇಲ್ಲೇನಾದ್ರೂ ಒಂಚೂರು ಎಕ್ಸ್ಟ್ರಾ ಮಾತಾಡಿದ್ರೆ ಚಡ್ಡಿನೂ ಇರಲ್ಲ, ಹಂಗ್ ಬಿಚ್ ಕಳಿಸ್ತಾರೆ. ಹೋಗಲೇ.
ಬಾಯ್ ಬಡ್ಕೆ ಎಷ್ಟು ಮಾತಾಡ್ತೀಯಾ?
ಹಾ, ನನ್ನೇನೆ ಬಾಯ್ ಪಡ್ಕಿ ಅಂತೀಯ ಲೋಪರ್ ನನ್ ಮಗನೇ, ಮಾಡ್ತೀನಿರೋ. ನೀನೇ ಅಲ್ವಾ ಮದ್ವೆ ಆಗಕ್ ಬಂದಿರೋಳು? ಬಾ ಇಲ್ಲಿ ಬಾ.
ಆ ಅಕ್ಕ ಯಾಕೆ?
ಯಾಕ ಹೇಳ್ತೀನಿ ಇರು. ನಿನ್ ಹೆಸ್ರೇನಮ್ಮ?
ನೇಹ.
ಅಯ್ಯೋ ನೇಹ, ನಿನಗ ಆಗ್ಬಾರ್ದಾಗಿತ್ತು ಇಂಥ ದ್ರೋಹ. ಅಲ್ಲ, ಹೋಗಿ ಹೋಗಿ ಹನ್ನೆರಡು ವರ್ಷದಿಂದ ಇಂಥ ಜಿಪುಣ್ ನನ್ ಮಗನ ಲವ್ ಮಾಡೋದು ನೀನು?
ಹನ್ನೆರಡು ವರ್ಷದಿಂದ ಲವ್ ಮಾಡ್ತೀನಿ ಅಕ್ಕ, ತುಂಬಾ ಒಳ್ಳೆ ಹುಡುಗ ಅವನು, ನಿಮಗ್ ಗೊತ್ತಿಲ್ಲ ಅಷ್ಟೇ.
ನೀನು ಹನ್ನೆರಡು ವರ್ಷದಿಂದ ನೋಡ್ತಾ ಇದೀಯ, ನಾನು ಇಪ್ಪತ್ತೈದು ವರ್ಷದಿಂದ ನೋಡ್ತಾ ಇದ್ದೀನಿ. ಇವನು ಎಂತ ಜಿಪ್ಪುಣ್ ನನ್ ಮಗ ಅಂತ ಅಂದ್ರೆ, ಲವ್ ಮಾಡ್ಬೇಕಾದ್ರೆ ಎಲ್ರು ಚೆನ್ನಾಗೇ ಇರ್ತಾರೆ. ಯಾಕೆ ಹೇಳು? ದಿನದಲ್ಲಿ ನೀನ್ ಮೀಟ್ ಆಗೋದು ಬರೀ ಎರಡರಿಂದ ಮೂರ್ ಅವರ್ ತಾನೆ. ಅದೇ ಮದ್ವೆ ಆದ್ಮೇಲೆ ಇಪ್ಪತ್ನಾಲ್ಕು ಗಂಟೆನೂ ಜೊತೆಲೇ ಇರ್ಬೇಕಲ್ಲ. ಆಗ್ ತೋರಿಸ್ತಾರೆ ಒಂದೊಂದೇ ಒಂದೊಂದೇ ಗುಣಗಳನ್ನ. ಒಂದ್ ನೂರ ಐವತ್ ರೂಪಾಯಿನ ಆರಕ್ಕೆ ಇಷ್ಟು ಕಂಜೂಸ್ತನ ಮಾಡೋನು ನಿನ್ನ ಜೀವನ ಪೂರ್ತಿ ಚೆನ್ನಾಗ್ ನೋಡ್ಕೊಂತಾನ.
ಕೇಳ್ದನು, ನೂರೈವತ್ ರೂಪಾಯಿ ಕೇಳ್ದ?
ಚಿನ್ನ, ಅದು ಅದು
ಏನ್ ಅದು ಅದು ಅಂತ ಕತೆ ಹೊಡಿತ್ಯಾ? ಕೇಳ್ದ.
ನಿಜವಾಗ್ಲೂ ಕೇಳ್ದ?
ಹ್ಮ್.
ಹೌದು ಕಣ, ಕೇಳ್ದೆ.
ಆರಕ್ಕೆ ಎಷ್ಟೊಂದ್ ಕಂಜೂಸ್ತನ ಮಾಡಿದ್ಯಾ, ಇನ್ ಮದ್ವೆ ಆದ್ಮೇಲೆ ನಾನು ಎಷ್ಟ್ ಚೆನ್ನಾಗಿ ನೋಡ್ಕೊಂತ ಅಂತ ಇಲ್ಲೇ ಗೊತ್ತಾಗ್ತೈತೆ. ನಿನ್ ಜೊತೆ ನಾನಂತೂ ಇರಲ್ಲ.
ಪಾಪ. ಹೋಗು, ನಿಮ್ಮ ಅಪ್ಪ ಊಟಕ್ಕೆ ಹೋಗು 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 ಹೋಗು. ಏ ಚಿನ್ನ, ಅಲ್ಲಿ ಸೆಟ್ ಅಂಗಡಿಗೆ ಹೋಯ್ತು ತಗಡ್ ನನ್ ಮಗನೇ, ನನ್ನೇ ಬಾಯ್ ಪಡ್ಕಿ ಅಂತ ಹೇಳ್ತೀಯಲ್ಲ, ಈಗ ಹೆಂಗೈತೆ ಮಾಂಜ? ಆ ಜಂಕನಕ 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 ಜಂಕ್ ಆ ಜಂಕನಕ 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 ಜಂಕ್. ಹೂವ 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 ಹೂವ, ಮಲ್ಗೆ ಹೂವ, ಕಾಕಡ ಹೂವ, ಸೇವಂತಿಗೆ ಹೂವ.
ಓಮ್ಮ, ಹೂ ತಂಬರ್ಮ ಇಲ್ಲಿ.
ಏನಕ್ಕ ಎಷ್ಟ್ ಮಾಡ್ಕೊಳ್ಳಿ?
ಒಂದ್ ಮಳ ಕೊಡಮ್ಮ ಸಾಕು.
No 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 no, ನಾನಿರೋ ತನಕ ನನ್ನ ಹೆಂಡತಿಗೆ ಒಂದ್ ಮಾಡೋಣ, ಒಂದ್ ಮಾಡ್ಕೊಡಿ.
ಒಂದ್ ಏನ್ ಸರ್, ದೇವಸ್ಥಾನಕ್ಕೆ ಏನಾದ್ರು ಹೋಗ್ತಾ ಇದ್ದೀರಾ?
ದೇವತೆ ಇಲ್ಲೇ ಇರುವಾಗ ದೇವಸ್ಥಾನ ಇಲ್ಲ ಯಾಕೆ?
ನೀವಿಬ್ರು ಕಲಿಯುಗದ ರಾಮ ಸೀತೆ ಹೆಂಗಿದ್ದೀರಾ ಬಿಡಿ. ಸೇಮ್ ಡೈಲಾಗು, ಸೇಮ್ ಸಿಚುವೇಶನ್, ಮನೆ ಮಾತ್ರ ಚೇಂಜು. ನಿಮ್ನೆಲ್ಲ ನೋಡಿದೀನಿ. ನಿಮ್ಮ ಹೆಸರು ರಾಮನ?
ಹಾ ಹೌದು.
ನೀವು?
ಸೀತಾ.
ನಿಮ್ಮ ಹೆಸರು ಸೀತನಾ?
ಏ ಇಲ್ಲ, ನನ್ನ ಹೆಸರು ಸಂಪಿಗೆನೆ. ಇವ್ರು ರಾಮ ಅಂದ್ರೆ ನಾನ್ ಸೀತೆ ತಾನೆ?
ಏನ್ ಸರ್, ನಿಮ್ ಹೆಂಡ್ತಿನ? ನಿಮ್ದು ಡಬಲ್ ಗುಂಡ್ಗೆ ಸರ್.
ನಮ್ ಪತಿದೇವ್ರು ನಿಂಗ್ ಮೊದ್ಲೇ ಗೊತ್ತಾ?
ಆ, ಗೊತ್ತಾ? ನನ್ನ ಹತ್ರ ಒಂದ್ಸರಿ.
ಏನಿಲ್ಲಮ್ಮ.